ನೂರ ಅರವತ್ತಾರು ಜನ ಎಂ ಪಿ ಜೊತೆಯಲ್ಲಿ ರಾಜ್ಯಸಭಾ ಮೆಂಬರ್ಸ್ ಅವೆಲ್ಲ ಅಲ್ಲಿ ಹೋಗಿ ಒಂದು ಪ್ರತಿಭಟನೆಯನ್ನು ಅಂದ್ಕೊಂಡಿದೀವಿ ನಮ್ಮ ತೆರಿಗೆ ನಮ್ಮ ಹಕ್ಕು ನಮ್ಮ ರಾಜ್ಯಕ್ಕೆ ಬರ್ದ ಬರಬೇಕಾದಂತಹ ತೆರಿಗೆ ಹಣವನ್ನ ನಾವು ಕಟ್ಟಿರುವಂಥ ಟ್ಯಾಕ್ಸ್ ಹಣವನ್ನ ನಮ್ಗೆ ಕೊಡ್ತಾ ಇಲ್ಲ ಇದು ಅನ್ಯಾಯ ಅಂತ ಹೇಳೋದೇ ನಮ್ಮ ಉದ್ದೇಶ ಬಹಳಷ್ಟು ಸರ್ತಿ ನೂರು ಸಲತಿ ಲೆಟರ್ ಬರೆದಿರ್ಬೋದು ಕರ್ನಾಟಕ ಸರ್ಕಾರದಿಂದ ಮುಖ್ಯಮಂತ್ರಿಗಳ ಸಮೇತವಾಗಿ ಹಿರಿಯ ಅಧಿಕಾರಿಗಳ ಸಮೇತವಾಗಿ ಹಲವಾರು ಮಂತ್ರಿವರ್ಗನು ಇವತ್ತುವರೆಗೂ ನಮಗೂ ಅವರು ದುಡ್ಡು ಕೊಟ್ಟಿಲ್ಲ ಆದ್ದರಿಂದ ನಮ್ಮ ಹಣ ನಮಗೆ ಕೊಡಿ ನಮ್ಮ ಬಡವರಿಗೆ ನಾವು ಸಹಾಯ ಮಾಡಬೇಕಾದ ಹಲವಾರು ಯೋಜನೆಗಳಿದಾವೆ ರೈತರಿಗೆ ಸಹಾಯ ಮಾಡಬೇಕಾದಂಥ ಯೋಜನೆಗಳಿದೆ ಮಹಿಳೆಯರಿಗೆ ಯೋಜನೆ ಮಾಡಬೇಕು ನಾವೇನು ಕೇಂದ್ರ ಸರ್ಕಾರದಿಂದ ನಾವೇನು ಭಿಕ್ಷೆ ಬಿಡ್ತಾ ಇಲ್ಲ ಇಟ್ಸ್ ಅವರ್ ರೈಟ್ ನಾವು ದುಡಿದು ನಮ್ಮ ಜನ ನಮ್ಮ ರಾಜ್ಯದ ಏಳಿಗೆಗೋಸ್ಕರ ನಾವು ಕಟ್ಟಿದಂಥ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಾ ಇಲ್ಲ ಇದು ನಿಮಗೆ ಅನ್ ನಿಮಗೇನೆ ಗೊತ್ತಿರುವಂಥ ವಿಚಾರ ನೀವೆಲ್ಲ ತುಂಬಿದ್ರೀತಿ ಪ್ರೆಸ್ನವರು ನೀವು ನಮ್ಮ ಪರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂದ್ರೆ ಟೈಮ್ ಮನೆಯಿಂದ ಸ್ಟಾರ್ಟ್ ಆಗಿದೆ ನಮ್ಮ ತೆರಿಗೆ ನಮ್ಮ ನಮ್ಮ ಹಕ್ಕು ಹತ್ತು ಹಣವನ್ನು ಬಿಡುಗಡೆ ಮಾಡ್ಲಿಕ್ಕೆ ಈಗ ನಮ್ಮನ್ನು ನೋಡ್ಕೊಂಡು ಕೇರಳ ಸರ್ಕಾರದವರು ತೆಲಂಗಾಣದವರು ಆಂಧ್ರ ಪ್ರದೇಶವರು ತಮಿಳ್ನಾಡವರು ಅವರೆಲ್ಲ ಡೇಟ್ಸ್ ಹಾಕ್ಕೊಂಡಿದ್ದಾರೆ ನೋಡೋಣ ನಾಳೆ ಅವ್ರು ಕೊಟ್ಟಿಲ್ಲ ಅಂದ್ರ ಬೇರೆ ರೂಪಾಯಿ ನೋಡಿ ನಾವ್ ಯಾರ ಅಪ್ಪಂದು ಕೇಳ್ತಾ ಇಲ್ಲ ಯಾರ ಅಪ್ಪನ ಹಣ ನಾವು ಕೇಳ್ತಾ ಇಲ್ಲ ನಾವ್ ಕೇಳ್ತಾ ಇರೋದು ನಮ್ಮ ಕಷ್ಟಪಟ್ಟು ನಮ್ಮ ರಾಜ್ಯದ ಜನತೆ ಕಟ್ಟಿರುವಂತ ಟ್ಯಾಕ್ಸ್ ದುಡ್ಡು ನಮ್ಮ ಟ್ಯಾಕ್ಸ್ ದುಡ್ಡನ್ನ ನಾವು ನಾವು ದಾನ ಆದ್ರೂ ಮಾಡ್ತೀವಿ ನಮ್ಮ ಜನಗಳಿಗೆ ಆಗಿ ಕೊಡ್ತೀವಿ ನಮ್ಮ ಜನಗಳಿಗೆ ಸರ್ಕಾರಕ್ಕೆ ಆ ಒಂದು ಶಕ್ತಿ ಇದೆ ಸರ್ಕಾರಕ್ಕೆ ಅಧಿಕಾರ ಇದೆ ನಮ್ಮ ಜನಗಳು ಏನ್ ಮಾಡ್ಬೇಕು ಅಂತ ಹೇಳುದು ನಾವೇನ್ ಕೇಂದ್ರ ಸರ್ಕಾರದಿಂದ ಭಿಕ್ಷೆ ಪಡ್ತಾ ಇಲ್ಲ ಮುಂದತ್ತ ಅವರು ಅವ್ರಿಗೆ ಭಿಕ್ಷೆ ಬೇಡಿ ಅಭ್ಯಾಸ ಇರ್ಬೋದು ನಾವು ಭಿಕ್ಷೆ ಪಡ್ತಾ ಇಲ್ಲ ನಮ್ಮಣ ನಮ್ಮ ಹಕ್ಕು ಕೇಳ್ತಾ ಮುಂದತ್ತ ಮತ್ತೆಲ್ಲ ಬೆಲೆ ಕೊಟ್ಕೊಂಡು ಹೋದ್ರೆ ನಮ್ಗೇನು ಮರ್ಯಾದೆ ಇರ್ತದೆ ಹಂಗಾದ್ರೆ ಹಂಗಾದ್ರೆ ಈ ರಾಜ್ಯದ ಜನಗಳ ವಿರೋಧನ ಹಂಗಾದ್ರೆ ವಿರೋಧವಾಗಿ ನಡ್ಕೊಳ್ಳೋದ ಟ್ಯಾಕ್ಸ್ ದುಡ್ಡು ನಮ್ ಕೊಡೋದ್ ಬೇಡವಾ ನಮ್ ಪಾಲ್ ಬರೋದ್ ಬೇಡ ನೀವೇ ಹೇಳಿ ಮುನರತ್ ಅವರು ಬಿಜೆಪಿಯವ್ರ ಹಾಗಾದ್ರೆ ನಮ್ ದುಡ್ಡು ನಮ್ ಬರಬಾರ್ದು ಅಂತಾನ ಅವ್ರ ಹೋರಾಟ ನಮ್ ಜನಗಳು ನಾವ್ ಅನುಕೂಲ ಕೊಡ್ಬಾರ್ದು ಭಿಕ್ಷೆ ಅಲ್ಲ ನಾವ್ ಜನಗಳು ಕೊಟ್ಟಿರೋ ಭಿಕ್ಷೆ ಅಲ್ಲ ಜನಗಳು ಕೊಟ್ಟಿರೋದು ಜನಗಳ ಹಕ್ಕು ಸರ್ಕಾರದ ವಿವೇಚನೆ ಸಂಬಂಧಪಟ್ಟಿದ್ದು ನಮ್ಮ ಹಣ ನಾವು ಕೇಳಕ್ ಹೋಗ್ತಾ ಇರೋದು ಮಾಡ್ಬೇಕು ರಾಜ್ಯ ಸರ್ಕಾರದ ದುಡ್ಡು ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕಾಗಿತ್ತು ಸರ್ ಟ್ಯಾಕ್ಸ್ ದುಡ್ಡು ಎಲ್ಲಿಂದ ಬರ್ಬೇಕು ನಾವು ಕಟ್ಟುವಂತ ಇನ್ಕಮ್ ಟ್ಯಾಕ್ಸ್ ನಾವು ಕಟ್ಟುವಂತ ಸೇಲ್ಸ್ ಟ್ಯಾಕ್ಸ್ ಕೇಂದ್ರದಿಂದ ನಮ್ ಪಾಲ್ ಬರ್ಬೇಕಲ್ಲ ಎರಡ್ ಲಕ್ಷದ ಎಂಬತ್ ಸಾವಿರ ಕೋಟಿ ಎಷ್ಟೋ ನನ್ ಕರೆಕ್ಟ್ ಆಗಿ ಗೊತ್ತಿಲ್ಲ ಅದ್ರಲ್ಲಿ ನಲ್ವತ್ ಸಾವಿರ ಕೋಟಿನೂ ಐವತ್ ಸಾವಿರ ಕೋಟಿನೂ ನಮ್ ಪಾಲ್ ಬರ್ಬೇಕಾಗಿದೆ ಅಂತ ಕೊಟ್ಟೇ ಇಲ್ಲ ಆ ದುಡ್ಡು ಕೇಳ ನಮ್ ಪಾಲು ಪ್ರತ್ಯೇಕ ದೇಶ ಪ್ರತ್ಯೇಕ ದೇಶ ಏನ್ ಕೇಳ್ತಾ ಇಲ್ಲ ಅವ್ರು ಹೇಳಿರೋದು ಇದೇ ತರ ಮುಂದುವರೆದ್ರೆ ಇವರ ನಡವಳಿಕೆ ಬಿಜೆಪಿ ಅವರ ನಡವಳಿಕೆ ಇದೇ ತರ ತಾರತಮ್ಯ ಡಿಸ್ಕ್ರಿಮಿನೇಷನ್ ಕಾಂಗ್ರೆಸ್ ಇರುವಂತ ಸರ್ಕಾರಗಳಿಗೆ ದುಡ್ಡು ಕೊಡದೆ ಕಾಂಗ್ರೆಸ್ ಇತರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ತರ ಬಿಜೆಪಿ ತರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ತರ ನಾಟಕ ಮಾಡ್ತಾ ಇರಲ್ಲ ಇದ್ರ ವಿರುದ್ಧ ಪ್ರತಿಭಟನೆ ಮಾಡಕ್ ಹೋಗಿ ಸುರೇಶ್ ಅವರು ನಮ್ ಈ ತರ ಮಾಡಿದ್ರೆ ಕರ್ನಾಟಕ ಒಂದೇ ಅಲ್ಲ ಹೇಳಿರೋದು ಯಾರ್ಯಾರು ಈ ತರ ಒಳಪಟ್ಟಿದ್ದಾರೆ ಅಂತ ರಾಜ್ಯಗಳೆಲ್ಲ ಸೇರಿ ಕೇಳ್ಬೇಕಾಗ್ತದೆ ಅಂತ ಅವ್ರು ಹೇಳಿರೋದು ಕುಡಿ ಅಂತ ಕೇಳಿಲ್ಲ ಈಗ ಎರಡ್ ಸಾವಿರದ ರಲ್ಲಿ ಸ್ಟೇಟ್ ಬಜೆಟ್ ಇದ್ದಿದ್ದು ಒಂದ್ ಲಕ್ಷ ಚಿಲ್ಲರೆ ಈಗ ಮೂರ್ ಲಕ್ಷ ಕೋಟಿ ಆಗೈತೆ ಯಾರು ಹೇಳ್ತಾ ಇದಾರೆ ಆ ಮಹಾನ್ ಬುದ್ಧವಂತರ್ಗೆ ಹೇಳುವಂತ ಮಾತು ವರ್ಷ ವರ್ಷ ಭತ್ತ ಭತ್ತ ಅನುದಾನ ಜಾಸ್ತಿ ಆಯ್ತದೆ ಬಜೆಟ್ ಜಾಸ್ತಿ ಆಯ್ತೈತೆ ಕಮ್ಮಿ ಆಗಲ್ಲ ಒಂದಿಷ್ಟು ತ್ರೀ ಆಗೈತೆ ಈಗ ಅದೇ ಪ್ರಕಾರ ಒಂದಿಷ್ಟು ತ್ರೀ ಆಗಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರ ಕೊಟ್ಟ ಎರಡ್ ಸಾವಿರದ ಹಂಗಾರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು ಇವಾಗ ಅದೇ ಕೊಡು ಅಂತ ಹೇಳಕ್ ಆಯ್ತದ ನಾವು ಆಗ್ತಾ ಆಗ್ತಾ ಒಂದಿಷ್ಟು ತ್ರೀ ಅಣ್ಣ ನೀವೇ ನೋಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಎಷ್ಟಿತ್ತು ಬಜೆಟ್ ಗತ್ರ ಇವತ್ತು ಮೂರುವರೆ ಲಕ್ಷ ಕೋಟಿ ಇದೆ ಮೂರುವ ಪಟ್ಟು ಆಯ್ತು ಅದೇ ಪ್ರಕಾರ ಮೂರುವ ಪಟ್ಟು ನಮ್ ಟ್ಯಾಕ್ಸ್ ದುಡ್ಡು ಕಟ್ಟಿರೋದು ಬರ್ಬೇಕು ಅಷ್ಟೇ ನನ್ನ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಅಷ್ಟೇ ಇನ್ನೊಂದು ವಿಚಾರ ಆರೋಪ ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನ ಏನ್ ಕೊಟ್ಟಿದೆ ನಾನು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇರೋದ್ರಿಂದ ನಾನು ಜೋರಾಗಿ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಯೋಜನೆಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ ಐದು ವರ್ಷಗಳ ಕಾಲ ನಮ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅವ್ರ ಆಶೀರ್ವಾದವನ್ನ ದುರುಪಯೋಗ ಮಾಡ್ಲಿಕ್ಕೆ ಮಾಡ್ಕೊಳ್ಲಿಕ್ಕೆ ಯಾರಿಗು ಬುದ್ಧಿ ಯಾರ್ಗು ಅಂತ ಕೆಟ್ಟ ಬುದ್ಧಿ ಬರೋದಿಲ್ಲ ಯಾವ ಯೋಜನೆನೂ ನಾವು ಕಮ್ಮಿನೂ ಮಾಡಲ್ಲ ಕ್ಯಾನ್ಸಲ್ ಹೋಗಿ ಅವರು ಹೇಳಿರೋದು ಕಂಟೆಸ್ಟ್ ಕ್ಯಾನ್ಸಲ್ ಹೇಳ್ತಾ ಇದ್ದಾರೆ ಬಿಜೆಪಿ ಅವ್ರು ಹಂಗ್ ಹೇಳ್ತಾ ಇದ್ದಾರೆ ಅವ್ರ ಮಾತು ನಂಬಕೋಬೇಡಿ ಎಲ್ಲಿ ಕೆಲಸ ಮಾಡೋರು ಅವ್ರಿಗೆ ಯಾರ್ ನಿಮ್ ಯೋಜನೆಗಳು ಕೊಟ್ಟವ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ ಕಳ್ಕೋಬೇಡಿ ಅಂತ ಹೇಳಿದ್ದಾರೆ ಲಕ್ಷತೆ ಇಲ್ಲ ಗ್ಯಾರಂಟಿನ ನೂರ ನೂರು ಪರ್ಸೆಂಟ್ ನಾವು ಯಾವ ಯೋಜನೆಗಳು ನಾವು ಕ್ಯಾನ್ಸಲ್ ಮಾಡಲ್ಲ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಇರೋ ತನಕ ನಾವು ಐದು ಜನಪರ ಯೋಜನೆಗಳು ಏನು ಕೊಟ್ಟಿದ್ದೀವಿ ಅದು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ನೂರಕ್ಕೆ ಮೂರು ಪರ್ಸೆಂಟ್ ಹೇಳ್ತೇನೆ